ದೇವಮಂತ್ರಿ ವಿಶಾಲಾಕ್ಷಃ ಸದಾ ಲೋಕಹಿತೇ ರತಃ ಅನೇಕಶಿಷ್ಯಸಂಪೂರ್ಣಃ ಪೀಡಾಂ ಹರತು ಮೇ ಗುರುಃ. ಶ್ರೀ ಗುರುಭ್ಯೋ ನಮಃ. ಪ್ರಿಯ ವೀಕ್ಷಕ ಬಂಧುಗಳೇ, ನಮಸ್ತೆ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಗುರುಗ್ರಹರು ಮೇ ಹದಿನಾಲ್ಕರಂದು ರಾತ್ರಿ ಒಂಬತ್ತು ಗಂಟೆ ನಲವತ್ತೆಂಟು ನಿಮಿಷಕ್ಕೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶಿಸ್ತಾರೆ. ಇದರಿಂದ ಜಾಗತಿಕವಾಗಿ ಆಗತಕ್ಕಂತಹ ಕೆಲವು ಪರಿಣಾಮಗಳ ಕುರಿತು ಹಿಂದಿನ ವಿಡಿಯೋದಲ್ಲಿ ಹೇಳಲಾಗಿದೆ. ಅದಕ್ಕೆ ಇನ್ನೊಂದಿಷ್ಟು ಸೇರ್ಪಡೆ ಮಾಡೋದಾದರೆ, ಚಿನ್ನದ ಬೆಲೆಯಲ್ಲಿ ಏರಿಳಿತ ಆಗ್ತಾನೆ ಇರುತ್ತೆ. ಸಾಂಕ್ರಾಮಿಕ ರೋಗಗಳು, ಯುದ್ಧ ಭೀತಿ, ರಕ್ತಪಾತ, ರಾಷ್ಟ್ರ ರಾಜಕಾರಣದಲ್ಲಿ ಮಹತ್ತರ ಬದಲಾವಣೆಗಳು ಉಂಟಾಗುತ್ತೆ. ಹಾಗೆಯೇ ಈಗ ಗುರುಗ್ರಹದ ಸ್ಥಾನ ಬದಲಾವಣೆಯ ಪರಿಣಾಮ ದ್ವಾದಶ ರಾಶಿಗಳ ಮೇಲೆ ಕೂಡ ಖಂಡಿತ ಆಗೇ ಆಗುತ್ತೆ. ಅದರ ಬಗ್ಗೆ ಈಗ ನೋಡ್ತಾ ಹೋಗೋಣ. ಈಗ ಸಿಂಹರಾಶಿ. ಸಿಂಹರಾಶಿಯವರು ಕಳೆದ ಒಂದೆರಡು ವರ್ಷಗಳಿಂದ ಸಾಕಷ್ಟು ಸಂಕಟವನ್ನು ಪಟ್ಟಿದ್ದೀರಿ, ಅನಾರೋಗ್ಯದಿಂದ ಬೇಸತ್ತಿದ್ದೀರಿ. ಆದರೆ ಗುರು ಬದಲಾವಣೆಯಿಂದಾಗಿ ನೀವು ಚೇತರಿಸ್ಕೊಳ್ತೀರಿ. ಹಣದ ಹರಿವು ಹೆಚ್ಚಿ ಆರ್ಥಿಕವಾಗಿ ಸಬಲರು ಕೂಡ ಆಗ್ತೀರಿ. ಉದ್ಯೋಗಿಗಳಿಗೆ ಒಳ್ಳೆ ಗುಡ್ ನ್ಯೂಸ್ ಅಂತೂ ಇದೆ. ಬಡ್ತಿ, ವೇತನ ಹೆಚ್ಚಳದ ಯೋಗ ಇದೆ. ಅಕ್ಕ, ತಂಗಿ, ಅಣ್ಣ ತಮ್ಮಂದಿರ ನಡುವಿನ ಒಡನಾಟ, ಬಾಂಧವ್ಯ ಹೆಚ್ಚಾಗುತ್ತೆ. ಇನ್ನು ಉದಯೋನ್ಮುಖ ಕಲಾವಿದರಿಗೆ ಅವಕಾಶ ಹುಡುಕಿಕೊಂಡು ಬರುತ್ತೆ. ನಿರುದ್ಯೋಗಿಗಳು ಉದ್ಯೋಗಕ್ಕೆ ಖಂಡಿತವಾಗಿ ಯತ್ನಿಸಿ ನಿಮಗೆ ಕೆಲಸ ಸಿಗುತ್ತೆ. ಇನ್ನು ಸಿಂಹರಾಶಿಯ ಅನಾರೋಗ್ಯವಂತರು ಅಂದರೆ ಈಗಾಗಲೇ ಕೆಲವು ಸಮಸ್ಯೆಗಳಿಂದ ಬಳಲ್ತಾ ಇರೋರು ನಿರ್ಲಕ್ಷ್ಯ ಮಾಡದೇ ಆರೋಗ್ಯದತ್ತ ಗಮನ ಕೊಡಿ. ಔಷಧಿಯನ್ನು ಸರಿಯಾಗಿ ಸಮಯಕ್ಕೆ ಸರಿಯಾಗಿ ತೆಗೆದುಕೊಳ್ಳಿ. ಇನ್ನು ಗುರು ಬದಲಾವಣೆ ನಿಮಗೆ ಶುಭವನ್ನೇ ತಂದರೂ ಸಹ ಸಣ್ಣ ಪುಟ್ಟ ಏನಾದರೂ ಸಂಕಷ್ಟಗಳಿದ್ದಲ್ಲಿ ನೀವು ಪರಿಹಾರವಾಗಿ ಗುರು ಹಿರಿಯರನ್ನು ಗೌರವಿಸಿ ನಿತ್ಯ ಆದಿತ್ಯ ಹೃದಯ, ವಿಷ್ಣು ಸಹಸ್ರನಾಮವನ್ನು ಪಠಿಸಿ ಮತ್ತಷ್ಟು ಒಳ್ಳೆಯದಾಗತ್ತೆ. ಶುಭವಾಗಲಿ.